Hi friends, good morning. ಎಲ್ಲ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊತೀನಿ. ಫ್ರೆಂಡ್ಸ್, ಇವತ್ತು ನಾನೊಂದು ಇನ್ನೊಂದು ಸ್ಪೆಷಲ್ ಟೀ ಮಾಡ್ತೀನಿ. ಅದು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನಾನು ಇವಾಗ ಯಾವ ಟೀ ಮಾಡ್ಕೋತಾ ಇದ್ದೀನಿ ಇವತ್ತು ಅಂತಂದರೆ, ಯಾಕೋ ವಿಪರೀತ ತಲೆನೋವು ಆಗ್ತಾಯಿತ್ತು. ಅದಕ್ಕೆ ನಾನಿವತ್ತು ಒಂದು ಟೀ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬೇಗ ನನಗೊಂದು ರಿಲೀಫ್ ಆಗುತ್ತೆ ಆ ಥರ. ಯಾರಿಗೆ ಯಾವ ಥರ ಅಂತ ಗೊತ್ತಿಲ್ಲ. ನಾನು ತುಂಬ ಟ್ಯಾಬ್ಲೆಟ್ಗೆ ಅಡಿಕ್ಟ್ ಆಗಿದ್ದೆ, ಅದಕ್ಕೆ ಅದು ಬಿಟ್ಟು ನನಗೆ ಇದನ್ನು ಮಾಡ್ಕೊಳ್ಳೋಣ ಅಂತಿದ್ದೀನಿ. ನಾನು ಬಂದು ಕೊತ್ತಂಬರಿ ಬೀಜ ಹಾಕ್ಕೋತಾ ಇದ್ದೀನಿ. ಮತ್ತು ಹಾಗೆ ಬಂದು ಶುಂಠಿ ಹಾಕೋತಾ ಇದ್ದೀನಿ. ಮತ್ತು ಬಂದು ಪುದೀನ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಕೊತ್ತಂಬರಿ ಬೀಜ, ಪುದೀನ, ಶುಂಠಿ ಇದಿಷ್ಟು ಚೆನ್ನಾಗಿ ಕುದ್ದು ರಸ ಬಿಡಲಿ, ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಅಂದರೆ ಇದು ತುಂಬಾ ಇಷ್ಟ ಟೀ ಇದು. ನಾನಂದರೆ ಇದನ್ನ ವಾರಕ್ಕೊಮ್ಮೆನೋ ಇಲ್ಲ 15 ದಿನಕ್ಕೊಮ್ಮೆ, ಯಾಕಂದರೆ ಟೀ ಕಾಫಿ ನಾನು ಅಷ್ಟು ಕುಡಿಯಲ್ಲ, ಹಾಲಿನ ಟೀ ಕುಡಿಯಲ್ಲ ಫ್ರೆಂಡ್ಸ್. ನಾನು ಡಿಕಾಕ್ಷನ್ನೇ ನಾನು ಜಾಸ್ತಿ ಕುಡಿಯೋಕ್ಕೆ ಇಷ್ಟಪಡೋದು. ಇದಕ್ಕೆ ಫ್ರೆಂಡ್ಸ್ ಬಂದು ನಾನು ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ ಟೇಸ್ಟಿಗೆ. ಫ್ರೆಂಡ್ಸ್, ಇದಕ್ಕೆ ನಾನು ಬೆಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ಚೆನ್ನಾಗಿ ಕುದ್ದು ರಸ ಬಿಟ್ಟರೆ ಮಾತ್ರ ಫಸ್ಟ್ ಕ್ಲಾಸ್ ಟೀ ಮಾತ್ರ. ಪುದೀನ ಅಂತೂ ಸೂಪರ್ ಅಂದರೆ ಸೂಪರು. ಶುಂಠಿ ಮತ್ತು ಕೊತ್ತಂಬರಿ ಬೀಜ ಇದೆಲ್ಲ ಇದೆಲ್ಲ ಒಳ್ಳೆ ಫ್ಲೇವರ್ ಕೊಡುತ್ತೆ. ನನಗೆ ಯಾವಾಗಾರ ಟೀ ಹಾಲು ಕಾಫಿ ಕುಡಿಲೇಬೇಕು ಅಂತ ಅನ್ನಿಸ್ದಾಗ ನಾನು ಈ ಥರ ಮಾಡ್ಕೊಂಡು ಕುಡಿತೀನಿ. ನಮ್ಮನೇಲಿ ಯಾರು ಪುದೀನ ಇಷ್ಟಪಡೋಲ್ಲ, ಆಲ್ಮೋಸ್ಟ್ ನಾನೊಬ್ಬಳಿಗೆ ಪುದೀನ ಅಂದರೆ ತುಂಬ ಇಷ್ಟ. ಇಷ್ಟಪಟ್ಟು ನಾನು ಪುದೀನ ಟೀ ಕುಡಿತೀನಿ. ಮತ್ತು ಪುದೀನ ರಸ ಮಾಡ್ಕೊಂಡು ಕುಡಿತೀನಿ, ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಪುದೀನ ಇದ್ರಂತೂ ಏನಾರು ಒಂದು ಮಾಡ್ಕೊಂಡು ಕುಡಿತಾ ಇರ್ತೀನಿ, ಅಷ್ಟು ಇಷ್ಟಪಡ್ತೀನಿ ಪುದೀನನ. ಫ್ರೆಂಡ್ಸ್, ಇದಕ್ಕೆ ಬಂದು ಟೀ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ಏನು ಚೆನ್ನಾಗಿ ಪರಿಮಳ ಬರ್ತಾಯಿದೆ ಅಂದರೆ ಸ್ಮೆಲ್, ಆಹಾ ಅಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ಟೀ ಆಯಿತು, ನಾನು ಆಫ್ ಮಾಡ್ಕೋತಾ ಇದ್ದೀನಿ. ಸೂಪರಾಗಿ.
ಫ್ರೆಂಡ್ಸ್, ನನ್ನ ಟೀ ರೆಡಿ ಆಯಿತು. ನಾನು ಇವಾಗ ಟೀ ಕುಡಿದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ನನಗೆ ಕಂಪ್ನಿ ಕೊಡೋಕ್ಕೆ ವರ್ಷಮ್ಮ ಇಲ್ಲ, ಯಾಕೆ ಮಾರ್ನಿಂಗ್ ಕ್ಲಾಸು ಹಾಗೆ ಬೆಳಗ್ಗೆನೇ ಹೊರಟ್ಲು. ತಿಂಡಿಗೆ ಬಂದು ಇವತ್ತು ನಾನು ಉಪ್ಪಿಟ್ಟು ಮಾಡಿಕೊಟ್ಟೆ ಅವಳಿಗೆ. ಉಪ್ಪಿಟ್ಟು ಮಾಡಿ ಬೆಳಗ್ಗೆನೂ ಒಂದ್ಸಲ ಟೀ ಆಯಿತು, ಅವಳು ಕುಡಿದು ಹೊರಟ್ಲು. ನಾನಿವಾಗ ನನಗಿಷ್ಟ ಹಾಗೆ ಒಂದು ಟೀ ಮಾಡಿಕೊಂಡೆ. ಫ್ರೆಂಡ್ಸ್ ಇದ್ದರೆ ನಾನು ತುಂಬ ಏನು ಟೀಗೆ ಅಡಿಕ್ಟ್ ಆಗಿಲ್ಲ, ಆದರೆ ಈ ಥರ ನಾನು ಕುಡಿಬೇಕು ಅನ್ನಿಸ್ದಾಗ ನಾನು ಈ ಥರ ಮಾಡ್ಕೊಂಡು ಕುಡಿತೀನಿ. ಫ್ರೆಂಡ್ಸ್, ಹಾಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. Okay friends, bye.
Friends, ನಾನಿವತ್ತು ಸಿಂಪಲಾಗಿ ಪೂಜೆ ಮುಗಿಸ್ಕೊಂಡೆ ಶ್ರಾವಣ ಶನಿವಾರದ್ದು. ಹಾಗೆ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು.